ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಸಂಬಂಧ ಹಳಸಿ ಎಷ್ಟೋ ವರ್ಷಗಳಾಗಿವೆ. ಆದರೆ ಪಹಲ್ಗಾಮ್ ದಾಳಿಯ ನಂತರ ಈ ಎರಡು ದೇಶಗಳ ನಡುವಿನ ಬಿರುಕು ಮತ್ತಷ್ಟು ಹೆಚ್ಚಾಯಿತು. ಇನ್ನು ಭಾರತ Operation Sindoor ನಡೆಸಿದ ಬಳಿಕ ಕದನ ವಿರಾಮ ಘೋಷಣೆ ಮಾಡಿದ್ರೂ ಕೂಡ Pakistan ಮಾತ್ರ ಬೇರೆ ಬೇರೆ ರೀತಿಯಲ್ಲಿ ತನ್ನ ಸೇಡನ್ನ ತೀರಿಸಿಕೊಳ್ಳುತ್ತಲೇ ಇದೆ. ಇನ್ನು ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಉದ್ವಿಗ್ನತೆಯ ಹೆಚ್ಚಳದ ನಡುವೆ ಇಸ್ಲಾಮಾಬಾದ್ ಭಾರತೀಯ ಹೈಕಮಿಷನ್ ಸಿಬ್ಬಂದಿಗೆ ಮೂಲಭೂತ ಸೌಕರ್ಯಗಳ ಮೇಲೂ ಕೂಡ Pakistan ನಿರ್ಬಂಧಗಳನ್ನು ವಿಧಿಸಿದೆ ಎಂಬ ಮಾಹಿತಿಗಳು ಕೂಡ ಲಭ್ಯವಾಗಿವೆ. ಇನ್ನು ಈ ನ್ಯೂಸ್ ಬಗ್ಗೆ ವರದಿಯಾಗಿದ್ದು, ಭಾರತೀಯ ಹೈಕಮಿಷನ್ ಮತ್ತು ಭಾರತೀಯ ರಾಜತಾಂತ್ರಿಕ ನಿವಾಸಗಳಿಗೆ ನ್ಯೂಸ್ ಪೇಪರ್ ವಿತರಣೆಯನ್ನು ಸ್ಥಗಿತಗೊಳಿಸಲಾಗಿದೆ. ಅದಕ್ಕೆ ಪ್ರತಿಯಾಗಿ ಭಾರತ ಕೂಡ ನವದೆಹಲಿಯಲ್ಲಿರುವಂತಹ ಪಾಕಿಸ್ತಾನಿ ರಾಜತಾಂತ್ರಿಕರಿಗೆ ಪತ್ರಿಕೆಗಳ ಪೂರೈಕೆಯನ್ನ ನಿಲ್ಲಿಸಿದೆ. ಇನ್ನು ಭಾರತೀಯ ರಾಜತಾಂತ್ರಿಕ ನಿವಾಸಗಳು ಮತ್ತು ಕಚೇರಿಗಳಿಗೆ ಅನಧಿಕೃತ ಪ್ರವೇಶಗಳನ್ನು ಕೂಡ ಮಾಡಲಾಗ್ತಿದೆ. ಅಷ್ಟೆಲ್ಲ ಪಾಕಿಸ್ತಾನಿ ಅಧಿಕಾರಿಗಳ ಆಕ್ರಮಣಕಾರಿ ಕಣ್ಗಾವಲು ಜಾರಿಯಲ್ಲಿದ್ದು, ಅಲ್ಲಿರುವಂತಹ ರಾಜತಾಂತ್ರಿಕರ ನೆಮ್ಮದಿಯನ್ನು ಕಿತ್ತುಕೊಳ್ಳಲಾಗಿದೆ. ಸ್ಪಷ್ಟ ಉಲ್ಲಂಘನೆಯಾಗಿ ಕಂಡುಬರುತ್ತಿವೆ ಎಂದು ಮೂಲಗಳು ಕೂಡ ತಿಳಿಸಿವೆ.
Uttar Karnataka News, ಇದು ಕನ್ನಡದ ಉಸಿರು.